ಬ್ಯಾಂಕ್ ನಡೆದಂತ ಒಂದು ಚುನಾವಣೆಯಲ್ಲಿ ಈಗಾಗಲೇ ಫಲಿತಾಂಶ ಬರಬಿದ್ದಿದೆ ಸಾಲಗಾರ ಒಂದು ಕ್ಷೇತ್ರದಲ್ಲಿ ಆರು ಕ್ಷೇತ್ರಗಳ ಪೈಕಿ ನಾಲ್ಕು ಕ್ಷೇತ್ರಗಳನ್ನ ಜೆಡಿಎಸ್ ನಮ್ದುಕೊಂಡಿದೆ ಇವತ್ತು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಮಗನಾಗಿರ್ತಕ್ಕಂಥ ಭರತ್ ಅವರು ಆಲಂಗೂರು ಕ್ಷೇತ್ರದಿಂದ ಬಲ್ಲಾದಿಂದ ಕೆಂಪಮ್ಮ ಎಂತಕ್ಕಂಥವರು ಅದೇ ರೀತಿ ನೆಂಗಿ ಕ್ಷೇತ್ರದಿಂದ ವಿಶ್ವನಾಥ್ ರೆಡ್ಡಿ ಅವರು ಆಮೇಲೆ ಬೈಕೂರು ಕ್ಷೇತ್ರದಿಂದ ನಮ್ಮ ಸನ್ಮಿತ್ರಾಗಿರ್ತಕ್ಕಂಥ ನಾಲ್ಕು ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅವರು ಗ್ರಾಮ ಪಂಚಾಯತಿ ಸರ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಅಶೋಕ್ ಅವರು ತಮ್ಮ ನಿಲುವನ್ನು ಸಾಧಿಸಿರ್ತಾರೆ ಇವತ್ತು ಮೊಟ್ಟ ಮೊದಲೇದಾಗಿ ನಾವು ಮತದಾರ ಬಂಧುಗಳಿಗೆ ನಾನು ಹೃದಯಪೂರ್ವವಾದಂತಹ ನಮನಗಳನ್ನು ತಿಳಿಸ್ಕೆ ಇಷ್ಟಪಡ್ತೇನೆ ಏನು ಅಲ್ಪ ಕಾಲಾವಧಿಯಲ್ಲಿ ನಾವು ಏನು ಚುನಾವಣೆಗೆ ಹೋದ್ವಿ ಆ ಅಲ್ಪ ಕಾಲಾವಧಿಯಲ್ಲಿ ನಮ್ಮ ಮತದಾರ ಬಂಧುಗಳ ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ನಮನಗಳನ್ನು ಮೊದಲಾಗಿ ಶಾಸಕ ಆಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಬಹಳಷ್ಟು ಮುಖರ್ಜಿ ವಹಿಸಿ ನಮ್ಮ ಹಾಡೇನಾಳೆ ನಾಗರಾಜನವರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಎಲ್ಲಾ ಮುಖಂಡರು ಮಕ್ಕಳಿಂದ ಇದನ್ನು ಗೆಲ್ಲಿಸಲೇಬೇಕು ಎಂತ ವಿಷಯಗಳನ್ನ ಪೈಪೋಟಿ ಮಾಡಿ ಇದನ್ನು ಗೆಲ್ಲಿಸಲೇಬೇಕು ಅಂತೇಳಿ ಒಂದು ದೃಢ ಸಂಕಲ್ಪವನ್ನು ತಾಳಿ ಬಹಳ ಕೆಟ್ಟವಾದಂತ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು ನಾವು ಗೆದ್ದು ಬಂದಿದ್ದೀವಿ ನಿಜವಾಗ್ಲೂ ಕೂಡ ನಮ್ಮ ನಾಯಕರಿಗೆ ನಮ್ಮ ಶಾಸಕರಿಗೆ ನಮ್ಮ ಅಧ್ಯಕ್ಷರು ಸಾಲಗಾರ ಅಲ್ಲದಂತ ಒಂದು ಕ್ಷೇತ್ರವನ್ನ ನಮ್ಮ ಮಂಜು ಅವರು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಅವರಿಗೆ ಒಂದು ಬೆಂಬಲಿಸಿ ಒಂದು ಅಭೂತಪೂರ್ವವಾದಂತಹ ಒಂದು ಗೆಲುವನ್ನು ನಮ್ಮ ಮಂಡಿಕಲ್ ಮಂಜು ಅವರು ಕೂಡ ಕೊಟ್ಟಿದ್ದಾರೆ ನಿಜವಾಗ್ಲೂ ಕೂಡ ನಮ್ಮ ಎಲ್ಲಾ ಮತದಾರ ಪ್ರಭುಗಳು ಅತ್ಯಧಿಕವಾದಂತ ಒಂದು ಬಹುಮತವನ್ನು ಏನು ಇವತ್ತು ಮಂಜು ಅವರು ಕೊಟ್ಟಿದ್ದಾರೆ ಮಂಡಿಕಾಲ್ ಮಂಜು ಅವರಿಗೆ ನಿಜವಾಗ್ಲೂ ಕೂಡ ಇದು ಸ್ವಾಗತಾರ್ಹ ಇದು ಒಳ್ಳೆ ಒಂದು ಬೆಳವಣಿಗೆ ಇವತ್ತು ನಾನು ಒಂದನ್ನು ಹೇಳಕ್ಕೆ ಬರ್ತೇನೆ ಇಷ್ಟಪಡ್ತೇನೆ ಯುವಕರಾಗಿರ್ತಕ್ಕಂಥ ಭರತ್ ಆಗಿರ್ಬೋದು ಅಶೋಕ್ ಆಗಿರ್ಬೋದು ಎಲ್ಲರೂ ಕೂಡ ಇವತ್ತು ಫೀಲ್ಡ್ ಬ್ಯಾಂಕ್ ಹೋಗ್ತಾ ಇದಾರೆ ಒಂದು ಒಳ್ಳೆ ಬದಲಾವಣೆಗಳನ್ನು ತರ್ತಾರೆ ವರ್ಲ್ಡ್ ಬ್ಯಾಂಕ್ ನಲ್ಲಿ ಒಂದು ಒಳ್ಳೆ ಒಂದು ಯಶಸ್ವಿಯತ್ತ ಆ ಬ್ಯಾಂಕ್ ಕೊಂಡೇ ಕೊಂಡೆ ಒಂದು ಕೆಲಸವನ್ನು ಯುವಕರು ಮಾಡ್ತಾರೆ ಯಾಕಂದ್ರೆ ಆ ಶಕ್ತಿ ಅವ್ರಿಗೆ ಆ ಭಗವಂತ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಒಂದು ಶಕ್ತಿ ಕೊಟ್ಟು ರೈತರಿಗೆ ಅನುಕೂಲ ಒಂದು ಶಕ್ತಿ ಅವರು ಕೊಳ್ಳಿ ಅವರ ಮುಂದಿನ ದಿನಗಳು ಸುಲಭವಾಗಿರ್ಲಿ ಅಂತ ಹೇಳಿ ಪಕ್ಷದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ಮಗದ್ಮೆ ಇದರಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ ನಮ್ಮ ಆರು ಜನ ಐದು ಜನ ಅಭ್ಯರ್ಥಿಗಳು ಕೂಡ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ